ಲಗ್ನ ದಿನಾನ ನಮ್ಮ ಅತ್ತಿ ಇಷ್ಟ ಅವಾಂತರ ಮಾಡಿದ್ಲು. ಮುಂದೆ ಹೆಂಗ್ ಬಳೆ ಮಾಡೋದೇವ? ನಮ್ಮ ಮನೆಯವ್ರಿಗೆ ಹೇಳ್ತಾನೆ. ನಾ ಮಾತ್ರ ಜಮ್ಮು ಕಾಶ್ಮೀರಕ್ಕೆ ಹೋಗ್ಕಿನ್ವ ನನ್ನ ಗಂಡನ್ ಕೂಡ. ಇಲ್ಲೇ ಇದ್ರೆ ನಮ್ಮ ಅತ್ತಿ ನನ್ನ ಬಾಳೆನ ಮಾಡಿಸ್ಕೊಡಂಗಿಲ್ಲ. ಮೊದಲೊಟ್ಟಿ ಬರೀ ರೊಕ್ಕ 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 ಅಂತ ಸಾಯ್ತಾಳ. ಕೂಳರ ಹಾಕಳ ಇಲ್ಲಿ ಹೊಟ್ಟಿಗೆ ಅಂತೀನಿ. ಯವ್ವ ಎಂತಕ್ಕಿದಾಳ ಯವ್ವ ಈಕಿ. ಬರೀ ರೊಕ್ಕ ಇದ್ದಾರಿಗೆ ಬಡ್ಕೊಂತಾಳ ನಮ್ಮ ಅತ್ತಿ. ಇಲ್ಲಿ ನೋಡಿದ್ರ ನಮ್ಮ ಅತ್ತಿ ಬಗ್ಗೆ ಆ ನಮ್ಮನೆ ಕಚ್ಕೊಂಡಿನಿ. ಹೆಂಗಾರ ಮಾಡಿ ನಾ ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೇಕಪ್ಪ ದೇವ್ರ, ಇಲ್ಲ ಅಂದ್ರ ನನ್ನ ಬಾಳೆ ಬಚ್ಚಿ ಆಗಂಗಿಲ್ಲ. ಇವ್ರಷ್ಟು ಕೂಡಿ ಏನು ಮೀಟಿಂಗ್ ಮಾಡಕತ್ತಾರೇನ? ತಡಿ, ಇಲ್ಲೇ ಮರಿಗೆ ನಿಂತ್ಕೊಂಡು ಕೇಳಿಸ್ಕೊಂತಾನೆ. ಅಕ್ಕಾರ ಬಾ ಅಂತ ಹೇಳಿದ್ರಿ ಅಂತ. ಅಲ್ಲ, ಮನೆ ಕಡೆನ ಬಂದು ಬಿಡ್ಬೇಕಿಲ್ಲ. ಪಾರವನ ಹತ್ರ ನಾನು ನಿಮ್ಮ ಕೂಡ ಮಾತಾಡೋದಿತ್ತ, ಅದಕ್ಕೆ ಹೇಳಿ ಕಳ್ಸಿದೆ. ಇನ್ನು ಲಗ್ನಕ್ಕೆ ಬಂದಾರ ಮನ್ಯಾಗ ಅದಾರ, ಅಲ್ಲಿ ಬಂದ್ರೆ ನಾ ಮಾತಾಡೋದು ಚಂದ ಅನ್ಸಂಗಿಲ್ಲ. ಅದಕ್ಕೆ ಇಲ್ಲೇ ಪೆರವೇಟಾಗಿ ಕರ್ಕೊಂಬಾರವ Parakka ಅಂತ ಹೇಳಿದ್ನ್ಯಾ. ಏನು ಹೇಳ್ರಿ ಅಕ್ಕಾರ? ಅಕ್ಕಾರ ತಪ್ಪು ತಿಳ್ಕೊಬೇಡ್ರಿ, ಇವನ್ ರೊಕ್ಕ ತಗೋರಿ. ಅಕ್ಕಾರ ನನಗೆ ಯಾಕೆ ರೊಕ್ಕ ಕೊಡಕತ್ತೀರಿ? ಬ್ಯಾಡ್ರಿವ ಅಕ್ಕಾರ, ನನಗೂ ಪರಿಸ್ಥಿತಿ ಎಲ್ಲ ಅರ್ಥ ಆಗುತ್ತ. ಈಗ ಅನ್ನ ಕೈಯಾಗ ರೊಕ್ಕಿಲ್ಲ, ಇನ್ನು ಮಗಳನ್ನ ಕಳ್ಸೋದೈತಿ, ಕರ್ಕೊಂಬರೋದೈತಿ, ಇನ್ನ ಮನ್ಯಾಗ ಹೊಯ್ಯ ನಯ್ಯ ಎಲ್ಲ ಐತಿ. ತಗೋರಿ, ಇವ್ನ ಇಟ್ಕೋರಿ. ಮತ್ತೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾನು ಅಲ್ಲ ನಿಮ್ಮ ತಂಗಿ ಅಂತೇಳಿ ಅನ್ಕೊಳ್ರಿ. ನನಗೂ ಪರಿಸ್ಥಿತಿ ಎಲ್ಲ ಅರ್ಥ ಆಗುತ್ತ. ಇವ ಬ್ಯಾಡ್ರಿ ಅಕ್ಕಾರ, ಬ್ಯಾಡ್ರಿ, ಮರೇ ಬ್ಯಾಡ್ರಿ. ಅಂಟೀರ ರೊಕ್ಕ ಏನು ಮಾಡ್ತೀರಿ? ಬ್ಯಾಡ್ರಿ. ಒಬ್ರನ್ನ ಬಾಯ್ ತೆಗೆದು ರೊಕ್ಕ ಕೇಳೋದು ಎಷ್ಟು ಕಷ್ಟ ಅಂತ ಹೇಳಿ ನನಗೂ ಗೊತ್ತೈತ್ರಿ. ನಾನು ಕಷ್ಟ ಸುಖ ಎಲ್ಲ ಅನುಭವಿಸಿ ಬಂದೀನಿ. ನೀವು ಅಲ್ಲಿ ಅನ್ನಕ್ಕೆ ಹೋಗ್ಬೇಡ್ರಿ, ಈಗ ಖರ್ಚು ಭಾಳ ಐತಿ. ತಗೋರಿ, ನಿಮ್ಮ ಹತ್ರ ಈಗ ಎದಕ್ಕಾರ ಬರ್ತಾವು ಇಟ್ಕೊಳ್ರಿ. ನಾನು ಏನು ನೀವೇನ ನಾ ಏನು ನಿಮ್ಗೇನು ಸುಮ್ಮನೆ ಕೊಡಕತ್ತಿಲ್ಲ. ಹಾಂ, ಹೊಳ್ಳಿ ನಿಮ್ಮ ಕೈಯಲ್ಲಿ ಆದಾಗ ಹೊಳ್ಳಿ ಕೊಡಕಂತೆ. ತಗೋರಿ, ಇಟ್ಕೊಳ್ರಿ ಅಕ್ಕಾರ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ್ರಿ. ಈಗ ಪರಿಸ್ಥಿತಿ ಗಂಭೀರ ಐತಿ ನಿಮ್ದು. ಹ್ಞೂ ಅಕ್ಕಾರ, ಭಾಳ ವಜ್ಜೆ ಆತ್ರಿ. ವಜ್ಜೆ ಏನು ಬಂತು ಈಗ ಇಂಥ ಪರಿಸ್ಥಿತಿಯಾಗ ಒಬ್ರಿಗೊಬ್ರು ಸಹಾಯ ಮಾಡ್ಲಿಕ್ಕಂದ್ರೆ ಹಂಗ? ತಗೋರಿ, ಇಟ್ಕೋರಿ. ಮನೆಯನ್ನಾರ ಅನ್ನಾರು ನಿಮ್ಗೇನು ಕಷ್ಟ ಐತನ ತಗೋ ಅಂತೇಳಿ ಒಬ್ರು ಕೈ ಎತ್ತಿ ರೊಕ್ಕ ಕೊಡ್ಲಿಲ್ಲ. ಅಕ್ಕಾರ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ನಾ ಕೇಳಿಕಂದ್ರೂ ರೊಕ್ಕ ಕೊಟ್ರಿಲ್ರಿ ಅಕ್ಕಾರ. ಯಾವ ಜನ್ಮದ ಪುಣ್ಯನೋ ಏನೋ ಅಂತೀನಿ ನಾನು. ಯಾಕೆ ಹಿಂಗತಿ ಅಂತೀರಿ? ಕಷ್ಟ ಕಾಲದಾಗ ಮತ್ತೆ ಒಬ್ರಿಗೊಬ್ರು ಸಹಾಯ ಮಾಡ್ಲಿಕ್ಕಂದ್ರೆ ಹೆಂಗ? ಏನು ಮನುಷ್ಯ ಬರ್ಲಾರ್ದ ಮರಕ್ ಬರ್ತತನ್ರಿ ಕಷ್ಟ? ಆದ್ರೂ ನಮ್ಮ ಅತ್ತಿ ನಮ್ಮ ಮಾವ ಅನ್ನಕತ್ತಿದ್ರು, ಮನೆಯನ್ನಾರು ಅನ್ನಾರು ಅಷ್ಟ್ರು ನಿಂತ್ಕೊಂಡು ನೋಡಾಕತ್ತಿದ್ರು. ಆ ಅಕ್ಕಾರು ಧೈರ್ಯ ಮಾಡಿ ಮಾತಾಡ್ಲಿಕ್ಕಂದ್ರ ನಮ್ಮ ಪರಿಸ್ಥಿತಿ ಏನಿತ್ತನೋ ಅಂತಂದ್ರಿ. ನಮ್ಮ ಬೀಗತಿ ರೊಕ್ಕ ಇಸ್ಕೊಂಡ ಕೈ ಬಿಡ್ತಿದ್ರಿ. ನಿನ್ನೆ ನೀವು ಇರ್ಲಿಕ್ಕಂದ್ರ ನಮ್ಮ ಪರಿಸ್ಥಿತಿ ಏನಾಕಿತ್ತನ್ರಿ ಅಕ್ಕಾರ. ನಿಮ್ಮಿಂದ ಭಾಳ ಉಪಕಾರ ಆತ್ರಿ ಕರೆ ಅಂದ್ರ. ನೀವಿಲ್ಲ ಅಂದ್ರೆ ನಿನ್ ನಮ್ದು ಪರಿಸ್ಥಿತಿ ಏನಿತ್ತು ಏನಂತಿನ್ನ. ಮನ್ಷ್ಯಾಗ ಮನ್ಷ್ಯಾಗ ಸಹಾಯ ಮಾಡ್ಬೇಕ್ರಿ. ಏನು ತೀರ ನಿಮ್ ಬೀಗತಿ ಗಣ ಇದಾದ ಬಿಡ್ರಿ, ಆಕಿ ರೊಕ್ಕಕ್ಕ ಗಣ ಲೋಬಿದ. ಅದ ಹೆಂಗ್ ಬೀಗತನ ಮಾಡಿದ್ರಿ? ಏನಮ್ಮ ಒಟ್ಟ ಬರೋಬ್ಬರಿ ಇಲ್ಲಕಿ. ಅದಕ್ಕೆ ನನಗೂ ಸಿಟ್ಟು ಬಂತು. ಏನು ಬಾಯಿ ಐತೆ ಬಗದ ಐತೆ ಹಂಗ ಬಾಯಿ ಬಂದಾಗ ಮಾತಾಡ್ತಾ, ಅದಕ್ಕೆ ಸಿಟ್ಟು ಬಂದ ಮಾತಾಡಿದ್ ನಾನು. ನೋಡ್ರಿ ಅಕ್ಕಾರ, ನೀವು ಭಾಳ ಮೆತ್ತಗದಿರಿ, ಹಿಂಗತಿ ಮೆತ್ತಗಿರಬಾರ್ದು. ಹಿಂಗತಿ ಮೆತ್ತಗಿದ್ರ ಈಗಿನ ಕಾಲದಾಗ ನೆಲಕ್ಕೆ ಹಾಕಿ ಹೊಸಕಾಕಿ ಬಿಡ್ತಾರ. ಒಂದ್ ಸ್ವಲ್ಪ ಜೋರ್ದಾರ್ ಇರ್ಬೇಕ್ರಿ ಅಕ್ಕಾರ. ಮಕ್ಕಳಿಗೂ ನೀವು ಕಲಿಸ್ಕೊಡ್ಬೇಕು. ನೀವ್ ಹೆಂಗದಿರಿ ನಿಮ್ಮ ಮಕ್ಕಳನ್ನ ಹಂಗ ಬೆಳೆಸ್ಬಿಟ್ರಿ. ಮತ್ತೆ ನಾಳೆ ಗಂಡ ಮನ್ಯಾಗ ಮಕ್ಳು ಹೆಂಗ್ ಬಾಳೆ ಮಾಡೋದು? ಕಲಿಸ್ ಕಳ್ಸ್ಬೇಕು. ಸಮಯ ಬಂದಾಗ ಸತ್ತ ಸದ ಊಟ ಬಿಡ್ರಿ ನನ್ನ ಮಕ್ಳು ಅಂತೇಳಿ.
ಯವ್ವ ಅಕ್ಕಾರ, ನಾನು ಒಮ್ಮೆ ಬಾಯಿ ತೆಗೆದು ಮಾತಾಡ್ದಕ್ಕೆಲ್ರಿ. ಮನಿ ಆತು ನಾನಾತು ಅಂದಾಕಿ ನಮಗೆ ಇವು ಮಾತಾಡೋದು ಕಾತಾಡೋದು ಗೊತ್ತಾಗಂಗಿಲ್ರಿ. ಅನ್ನಾರು ಹಂಗಾದಾರ, ನೀವು ಹಂಗಾದಿರಿ. ಈಗಿನ ಕಾಲದಾಗ ಬಾಯಿ ಸುಮ್ಮ ಸುಮ್ಮನೆ ಇರಬಾರ್ದ್ರಿ ಅಕ್ಕಾರ, ಮಾತಾಡ್ಬೇಕು, ಮಕ್ಕಳಿಗೂ ಕಲಿಸ್ಬೇಕು. ನಾ ಏನು ಬರ್ತೀನಿ ರೀ ಅಕ್ಕಾರ, ಅಲ್ಲೇ ಮನೆ ಕಡೆ ಬಂದು ಕೊಡೋಣ ಅಂತ ಅನ್ಕೊಂಡಿದ್ನೆ. ಮತ್ತೆ ಏನಾರ ತಿಳ್ಕೊಂತಾವು ಮಂದಿ, ಒಂದ್ ನಮೂನಿ ಇರ್ತಾರೆ ಬಿಡ್ರಿ, ಬಾಯಿ ಬಂದಂಗ ಮಾತಾಡ್ತಾರ. ಅದಕ್ಕೆ ನಾನು ಇಲ್ಲಿ ಕೊಡಾಕತ್ತೀನಿ. ಅಕ್ಕಾರ ಭಾಳ ಉಪಕಾರ ಆತ್ರಿ. ನೀವು ಅನ್ನೋದು ಕರೆ ಐತಿ ಬಿಡ್ರಿ. ಯಾ ಮಂದಿ ಯಾ ಮಕ್ಕಳು, ಯಾರ್ಯಾರು ಇಲ್ಲಿ ಬಿಡ್ರಿ ಅಕ್ಕಾರ. ಈ ಹೆಣ್ಮಳ ಅವನ ಕೈ ರೊಕ್ಕ ಕೊಟ್ರ. ನಮ್ಮ ನೆಗೆನಿ ಮುಂದೆ ಮುತ್ತಿನ ಬಳಿ ಹಾಕೊಂಬಂದಿದ್ಲು, ಹಸಿರು ಬಳಿ ಮುಂದೆ. ನಾನು ಮುತ್ತಿನ ಬಳಿ ತಗೋಬೇಕು. ಅಲ್ಲ, ನಾ ಹಾಕಿದ್ರಿ ನಾನೇ ಕಡಿಮೆ ಅಂತೇಳಿ ಅನ್ಕೋಬೇಕು. ಅಲ್ಲ, ಒಕ್ಕಲಿಗೆ ಅವ್ನು ಹೆಂಡ್ತಿಕಿ, ಆಕಿನೂ ಅಷ್ಟು ಟಿಪ್ ಟಾಪ್ ಅದಾಳ. ಮತ್ತು ನಾನು ನೌಕರದ ಅವ್ನು ಹೆಂಡ್ತಿ, ನಾ ಟಿಪ್ ಟಾಪ್ ಇರಬಾರ್ದನ? ನಾನು ನಮ್ಮ ಅವನ ಹತ್ರ ಹಂಗ ರಮಿಸಿ ಇವನ್ನ ರೊಕ್ಕ ಇಸ್ಕೊಂತೀನಿ, ಇಸ್ಕೊಂಡು ಅಂತ ಬಳಿ ತಗೊಂತೀನಿ. ಸರಿ ಅಕ್ಕರ, ಬರ್ತೀನಿ ನಾ ಇನ್ನು. ಪರವ ಕೈಯಾಗ ನಯ ಪಿಸ ಇದ್ದಿದ್ದಿಲ್ಲ. ನಿಮ್ಮ ಅತ್ತಿಯರ 108 ಕೇಳ್ತಾರ, ಹೆಂಗೆ ಮಾಡ್ಲಿ, ಕೈಯಾಗ ನಯ ಪಿಸ ಇಲ್ಲ ಅಂತೇಳಿ ಅನ್ಕೊಂಡ್ ಕುಂತಿದ್ನೆ. ದೇವ್ರು ಬಂದಂಗೆ ಬಂದು ಅಕ್ಕರ ಕೈಯಾಗ ರೊಕ್ಕ ಕೊಟ್ರು ಅಯ್ಯವ್ವ, ಭಾಳ ಪುಣ್ಯ ಬಂತೀವ ಅವ್ರ ಅಕ್ಕರಿಗೆ. ನನಗೂ ಗೊತ್ತಿದ್ದಿದ್ದಿಲ್ಲ. ಅವ್ರು ಕೂಡ ಮಾತಾಡ್ಬೇಕು, ಕರ್ಕೊಂಬಾರವ ಅಂತೇಳಿ ಅಂದ್ರೆ ಇವ್ರು ಎದಕ್ಕೆ ಕರೀತಾರ ಅಂತೇಳಿ ಅನ್ಕೊಂಡಿದ್ನ್ಯವ. ಆದ್ರೆ ರೊಕ್ಕ ಕೊಡ್ತಾರ ಅಂತೇಳಿ ಅನ್ಕೊಂಡಿದ್ದಿಲ್ಲ. ಆದ್ರೂ ಯವ್ವ ಭಾಳ ಚಲೋ ಅದಾರ ಬೇ ಯವ್ವ ಇವ್ರು ಅಂಟಿಯರು. ಇವ್ರಂಗ ಇರ್ಬೇಕು ನೋಡ್ಬೇ ಯವ್ವ. ಹ್ಞೂ ಯವ್ವ, ನಿಮ್ಮ ಅತ್ತಿಯರು ಯವ್ವ ಎಷ್ಟು ಆಡ್ಕೊಳಕತ್ತಾರ ನೋಡ್ಕೊಂತಗೊಂಡು. ಕರೆ ಅಂದ್ರೆ ಯವ್ವ ಸಾಕಾಗಿ ಹೋಗೈತೆ ನನಗಂಕರು. ಒಬ್ಬಾಕಿ ಮಗಳು ಲಗ್ನ ಮಾಡೋ ಹೊತ್ತಿಗೆ ತೇರು ಒಂದು ಮೆಟ್ಟಿಗೆ ನಿಂತೇವ ಯವ್ವ. ಇನ್ನು ಏನೇನಾಗತ್ತೋ ಏನೋ. ಇವು ಮೂರು ಹೆಣ್ಣು ಮಕ್ಳು ಹಿಡಿದು ನಾನು ಯಾರ್ಯಾರ ಕೈಲಿ ಏನೇನು ಅನಿಸ್ಕೋಬೇಕು ಏನಂತೀನಿ ದೇವ್ರ. ಹೆಣ್ಣು ಎತ್ತವ್ರಿಗೆ ಏನು ಮರ್ಯಾದೆನೇ ಇರಾಕಿಲ್ಲನೇ ಯಪ್ಪ ಅಂತಿನ್ನ. ಯವ್ವ ಹಂಗೆ ಏನು ತಿಳ್ಕೊಬೇಡ, ನಮಗೂ ಮುಂದೊಂದು ದಿನ ಒಳ್ಳೆ ಕಾಲ ಬರ್ತೈತಿ. ಸರಿ ಯವ್ವ, ನಾವು ಓದ್ಕೊಳೋದೈತಿ, ಓದ್ಕೋತೀನಿ ಬೇವ. ಸರಿ ಆತ, ಹಿತ್ಲು ಬಾಲ್ ಕಡೆ ಬಾ. ಪಾಪ ಸರ್ ಲಗ್ನಕ್ಕೆ ಬಂದಿಲ್ಲ, ಅವರಿಗೆ ಕರ್ಚಿಕಾಯಿ ಮತ್ತು ಕರ್ದಂಟು ಮಾಡೀನಿ, ಒಂದಿಷ್ಟು ತೊಗೊಂಡು ಹೋಗಿ ಕೊಡು. ಪಾಪ ಇಷ್ಟೆಲ್ಲ ಉಪಕಾರ ಮಾಡ್ಯಾರ ಅವ್ರು ನಮ್ಗೆ. ಸರಿ ಆತ ಯವ್ವ, ಇನ್ನೊಂದು ಹೇಳ್ಬೇಕಿತ್ತು. ಆಂಟಿಯರ್ ನಮ್ಗೆ ಇಷ್ಟೆಲ್ಲ ಉಪಕಾರ ಮಾಡ್ಯಾರ ಬಿ, ಆಂಟಿಯರಿಗೆ ಒಂದು ಚಲೋ ಸೀರೆ ಉಡ್ಸ್ಬಿ ಯವ್ವ. ಹ್ಞೂ, ನಾವು ಆಟ ಮಾಡ್ತೀನಿ ಯವ್ವ. ಅತ್ತಿಯರು ಇಷ್ಟು ಬಡಿವಾರ ಮಾಡಿದ್ರಲ್ಲ, ಆಯರ್ ಏನ್ ತೊಗೊಂಬಂದಾರ ಬಿ? ಯವ್ವ ನೀ ಅದಕ್ಕೆ ಹೊರಗೆ ಬರಕ್ ಹೋದೆ? ಒಳಗಿರ್ಬೇಕಿಲ್ಲ, ಈಗ ಹಸಿ ಮೈ ಹಸಿ ನೀರು ಬಿದ್ದಾವು, ಹಂಗೆಲ್ಲ ಹೊರಗೆ ಅಡ್ಡಾಡ್ಬಾರ್ದು. ಅಂದಂಗ ಬೇ ಯವ್ವ, ಅತ್ತಿಯರ್ ಏನು ಆಯರ್ ಮಾಡಿದ್ರು ಬಿ? ಮತ್ ಮಾಮ ಏನ್ ತಂದಿದ್ದ? ಸೀರೆ ತರ್ತೀನಿ ಅಂದಿದ್ನಲ್ಲ.
ನಿಮ್ಮ ಮಾವ 500 ರೂಪಾಯಿ ಪಟ್ಲ ತೊಗೊಂಬಂದಾನ ಸೋದರ ಮನ್ ಸೀರೆ ಅಂತೇಳಿ. ಇವ್ರು ನಿಮ್ಮ ಅತ್ತೆಯರು ಇಬ್ರು 701 701 ಆಯರ್ ರೂಪಾಯಿ ಆಯರ್ ಹಾಕ್ಯಾರ ನೋಡಿ. ಅವ್ರು. ಎಷ್ಟು ಬಡಿವಾರ ಮಾಡ್ತಾರ, ಬರೀ 701 ಆಯರ್ ಹಾಕ್ಯಾರ. ಸೀರೆ ಅಷ್ಟು ಗತಿ ಇಟ್ಟಾರ ಏನು? ಮತ್ತೆ ಬಡಿವಾರ ಎಷ್ಟು ಹೇಳ್ತಾರ ಇವ್ರು ಅತ್ತಿಯಾರು? ಅವ್ರೇನ್ ಗತಿ ಇಟ್ಟಿಲ್ಲವ, ಸುಟ್ರು ಸುಡ್ಲಾರ್ದಷ್ಟೈತಿ ನಾಟಕ ಅವ್ರದ್ದು. ತವ್ರ ಮನ್ಯಾಗ ಆದ್ರ ಆಯರ್ ಏನೇನು ಮಾಡಂಗಿಲ್ಲ ಆಟ. ಬೇರೆ ಕಡೆ ಆದ್ರ 2000 3000 ಆಯರ್ ಹಾಕಿ ಬರ್ತಾರೆ ಯವ್ವ, ಬೆಳ್ಳಿ ಬಂಗಾರ ಕೊಟ್ಟು ಬರ್ತಾರ. ಇಲ್ಲಿ ತವ್ರ ಮನೆ ಮಾಡಂಗಿಲ್ಲ ಅವರು. ಇಬ್ರು ಹತ್ರ ಕೆಟ್ಟ ಗುಣನ ಅದಾವ ಅತ್ತಿಯರ ಹತ್ರ. ನೀನು ಸೀರೆ ಚಲೋ ಉಡಿಸ್ ಕಳ್ಸ್ಬೇಡ ಯವ್ವ. ನಾವು 400 ರೂಪಾಯಿ ಪತ್ಲ ಅದಾವಲ್ಲ, ಅವನ ಉಡಿಸ್ ಕಳ್ಸು. ಕೇಳ್ತಾರನೇ ಯವ್ವ? ನಿಮ್ಮ ಅಪ್ಪಗ ಗಂಟ್ಲಕ್ಕ ಜೋತ್ ಬೀಳ್ತಾರ. ಈಗ ನಿಮ್ಮಪ್ಪ ಹೇಳ 3-3 ಸಾವಿರ ರೂಪಾಯಿ ಸೀರೆ ತರ್ಬೇಕಂತೇಳಿ. ಆಗ ಹೇಳು, 700 ರೂಪಾಯಿ ಆಯರ್ ಮಾಡ್ಯಾರ ಅವ್ರಿಗೆ 3000 ರೂಪಾಯಿ ಸೀರೆನ? ಅಲ್ ಬೇವ, ಈ ಮಾಮ ಚಲೋ ಸೀರೆ ತರ್ತೀನಿ ಅಂದಿದ್ದ, 500 ರೂಪಾಯಿ ಪತ್ಲ ತಂದನ. ನೋಡಿ ಅವನು ಎಂತ ಅದನ. ಹಂಗ ಇವಾಗ ನಡ್ರಿ ನಡ್ರಿವ. ಮತ್ತೆ ಇಲ್ಲೇ ಮಾತಾಡ್ಕೊಂತ ನಿಂತ್ವಿ ಅಂದ್ರ ಎಲ್ಲಿ ಹೋದ್ರ ಏನೋ ತಾಯಿ ಮಕ್ಕಳು ಅಂತೇಳಿ ಮತ್ತೆ ಅದಕ್ಕೊಂದು 108 ಸೆರ್ಬಿ ಸುತ್ತಾರ. ನಡ್ರಿ ಯವ್ವ, ಇನ್ನೂ ಎಷ್ಟು ದಿನ ಇರ್ತಾರೆ ಯವ್ವ ಇವು? ಕರೆ ಅಂದ್ರ ಯವ್ವ ಮನ್ಯಾಗ ಇರಬಾರ್ದು ಅನ್ಸ್ತತಿ. ಏನು ಪಿಲ್ಲ ಮಾತಾಡ್ತಾರ, ಏನ್ ಕತಿ, ಬರೀ ಹಂಗಾತ್ ಲಾಳೆ ಆತ್ ಲಟ್ಟ ಆತ್ ಅಂತ ಮಾತಾಡ್ತಾರವ ಅವ್ರು. ಯವ್ವ ನಾನು ಕಳ್ಸಾಕ್ ಬರ್ತಾರ ಅವ್ರ ಅತ್ತಿಯರು. ಯವ್ವ ಇವ್ರ ಕೂಡ ಕಳ್ಸ್ಬಿಡವ ಯವ್ವ. ಇವ್ರು ಮೊದ್ಲೇಕ ಪಿಲ್ಲ ಅದಾರ ಅತ್ತಿ, ಮೊದ್ಲೇಕ ನಮ್ಮ ಅತ್ತಿ ಒಂದ್ ನಮೂನಿ ಅದಾಳ. ಅಯ್ಯೋ ಶಿವನ, ನೀ ಹಿಂಗಂತೀಯಲ್ಲ. ನಿಮ್ಮಪ್ಪ ಅಡ್ವಾನ್ಸ್ 6 ತಿಂಗಳು ಹೇಳ್ಬಿಟ್ಟಾನ, ಯವ್ವ ನಮ್ಮ ರಸ್ಮಕ್ಕನ್ನ ನೀವು ಗಂಡ ಮನೆ ಕಳ್ಸಾಕ್ ಹೋಗುದಂತೇಳಿ. ಈಗ ಅವರು ನೋಡಿಲ್ಲಿ ನೀನು ಕಳಿಸಿ ಬಂದಿಂದನ ಅವರು ಅವ್ರ ಊರಿಗೆ ಹೋಗಾರ. ಬೆಂಕಿ ಬಿರುಗಾಳಿ ಕೂಡಿದ್ರ ಮುಗಿದು ಹೊತ್ತು ತಗೋ. ಅಲ್ಲಿ ಬೇಯವ ಅವ್ರ ಬಾಯಾಗ ಸುದ್ದಿಲ್ಲ ಅಂತಾರ ನೀನ್ ಕಳ್ಸುದ್ ಬೇಯವ. ಯವ್ವ ಬ್ಯಾಡವ ಯವ್ವ. ಅಂತಾರ ಮೊದ್ಲಕ್ಕ ಕಳಿಸ್ಬೇಡ. ಪಾರಕ್ಕ ನಿನ್ನ ಹತ್ರ ಒಂದ್ ವಿಷಯ ಹೇಳೋದಿತ್ತವ. ಅಲ್ಲ ನೀ ದೊಡ್ಡಕ್ನ ನಮ್ಮ ಅತ್ತಿಗೆ ಹಂಗತಿ ಅನ್ನೋದನ? ನಾ ಏನಂದೆ ನಿಮ್ಮ ಅತ್ತಿಗೆ? ಅಲ್ಲ ಹಿರಿಯರಿದ್ರು ಮಾತಾಡಕತ್ತಿದ್ರು, ನೀನು ನಮ್ಮ ಅತ್ತಿಗೆ ಎದುರು ಎದುರು ಮಾತಾಡಿದಿ. ನಮ್ಮ ಅತ್ತಿ ನಾಳೆ ನನಗೇನು ಅಂತಾಳೋ ಏನೋ, ಈಕಿನೂ ಅವ್ರ ಅಕ್ಕನ ಗತಿನ ಅದಾಳ ಅಂತ ತಿಳ್ಕೊಂಡ್ರೆ ನಾಳೆ ನನಗೆ ಕಷ್ಟ ಕೊಟ್ರೆ ಏನ್ ಮಾಡ್ಲಿ? ಅಪ್ಪ ಹೋಗಂದ್ರೆ ಅನ್ಸ್ಕೊಂಡು ಸುಮ್ಮನೆ ಇರ್ಬೇಕನ? ನಿಂದೊಳೆ ಕತೆ ಆಯ್ತ ನೋಡ. ನನಗ ಏನಂದ್ರೂ ಸಹಿಸ್ಕೊಂತೀನಿ, ಆದ್ರ ನಮ್ಮ ಅಪ್ಪ ನಮ್ಮವನ ಬಗ್ಗೆ ಯಾರು ಏನಾರ ಅಂದ್ರೆ ಸುಮ್ಮನೆ ಬಿಡಂಗಿಲ್ಲ ನಾನು. ಏನಂತಾಳೆ ಮತ್ತಿ? ಮಾತಾಡಕ್ಕಲ್ಲಿ ಬಾಯ್ ಐತಿಲ್ಲ, ಇಲ್ಲೆಲ್ಲಾರು ಕೂಡ ಹಾರಾಡ್ತೈತಿ, ನಮ್ ಜೊತೆ ಎಲ್ಲ ಜಗಳ ತೆಗಿತಿ, ಅಲ್ಲಿ ಮತ್ತೆ ಜೊತೆ ಮಾತಾಡಕ್ ಬರಂಗಿಲ್ಲ ಮಾತಾಡು. ಅಯ್ಯ ಅಂದಕ್ ಸುಲಭ ಅಲ್ಲ. ನೋಡು, ನಿಮ್ಮ ಅತ್ತಿಯರು ಇದ್ದಾಗ ಸುಮ್ಮನಾಗ ಅವ್ರ ಎದುರಿಗೇನು ಜಗಳ ತೆಗಿಯಕ್ ಹೋಗ್ಬಿಡ್ರಿ, ಸುಮ್ ಬಾಯ್ ಸುಮ್ಕ ಚುಪ್ಪಿರ್ಬೇಕು. ಯೋಬಿ, ಇನ್ನೊಂದು ವಿಷಯ, ಇವರು ಅದ ಬೇ ಮಾವಾರ ಮಗ ಅದನಲ್ಲ, ಅವನ್ ಕೂಡ ರೇಣುವಕ್ಕ ಬಾಯ ಬಾಯಿ ಇಟ್ಟು ಮಾತು ಹೇಳ್ತಿರ್ತಾಳವ. ಹ್ಞೂ, ಅವ ಆಗಿಲ್ಲ ತೆಂಗಿನ ಗಿಡದ ಹತ್ರ ಬಂದು ಆಕೆಗೆ ಉಪ್ಪ ಕೊಟ್ಟ. ರೇಣುಕ್ ಸುಮ್ಮ ಇದ್ಲು ಬೇವ. ಹೋಲ್ ಬಿಡೆಯವ. ಹ್ಞೂ, ನಿಮ್ಮ ಚಿಗೋಗ ಇದನ್ನ ಹೇಳಿದ್ರೆ ಸಿಟ್ಟು ಮಾಡ್ಕೊಂತಾಳ. ಆಕೇನ ಅವ್ನು ಕೊಡ್ತಾಳ ಅಂತ ಕೊಡುವಳಕ ನಮ್ಗೆ ಯಾಕೆ ಬೇಕು, ಸುಮ್ಮನೆ ಇದ್ದು ಬಿಡ್ರಿ. ಈಗ ಅದನ್ನ ಹೋಗಿ ಹೇಳಿದ್ರೆ ಮತ್ತೆ ನಿಮ್ಮ ಚಿಗವ ಒಂದು ಗಂಬತ್ತು ಮಾಡ್ತಾಳ. ಅದನ್ನ ನಾವು ಯಾರು ಏನಾರ ಮಾಡಿದ್ರೆ ಎಷ್ಟು ಆಡ್ಕೊಂತಾಳ. ಈ ತನ್ನ ಮಗಳು ಮಾಡಿದ್ರೆ ಮುಚ್ಕೊಳೋದನ್ನ ಮಾವರ ಇರ್ಲಿ ಯಾರು ಇರ್ಲಿ, ಲಗ್ನಕ್ಕೆ ಮುಂಚೆ ಅದೇನು ಹಂಗ ತಮ್ಮ ಮಕ್ಳಿಗೊಂದು ನ್ಯಾಯ, ನಮಗೊಂದು ನ್ಯಾಯ. ಯಾಕೆ ಹೇಳು, ನಾವು ಮೂರು ಮಂದಿ ಹೆಣ್ಮಕ್ಳು ಅದೀವಿ ಅಂತೇಳಿ ಮಾಡ್ತಾರನ, ನಮಗೂ ಒಂದು ಕಾಲ್ ಬರ್ತೈತಿ. ಹ್ಞೂ, ನಾವು ತೋರ್ಸೇ ತೋರಿಸ್ತೀವಿ ನಾವು ಏನಂತೇಳಿ.